KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ತಾಲೂಕು ಸಮಿತಿ ಸಿರುಗುಪ್ಪ ಇವರುಗಳಿಂದ ದಿನಾಂಕ 24-3-2025ರಂದು ಸಿರುಗುಪ್ಪ ತಾಲೂಕಿನ ನಡುವಿ ಗ್ರಾಮದ 7 ವರ್ಷದ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಖಂಡಿಸಿ ಬೆಳಗ್ಗೆ 11 ಗಂಟೆಗೆ ದೌರ್ಜನ್ಯ ನಿರ್ವಹಿಸಿದ ವ್ಯಕ್ತಿಗೆ ಉಗ್ರವಾದ ಶಿಕ್ಷೆ ಬಿಜೆಪಿ ಪಕ್ಷದ ಯುವ ಮುಖಂಡರಾದ ದೇವು ನಾಯಕ್ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದು, ಆರೋಪಿಗೆ ಕಾನೂನು ಅಡಿಯಲ್ಲಿ ಕಠಿಣವಾದ ಶಿಕ್ಷೆ ಒದಗಿಸಬೇಕು. ಯಾವುದೇ ರಾಜಕೀಯ ಪಕ್ಷದ ಒತ್ತಡಕ್ಕೆ ಮಣಿಯಬಾರದು. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ತೀವ್ರವಾಗಿ ಖಂಡಿಸಿದೆ. ಅವನ ಮೇಲೆ ಸೂಕ್ತವಾದ ಕಾನೂನು ಕಠಿಣ ಕ್ರಮ ಕೈಗೊಳ್ಳುವುದರ ಜೊತೆಗೆ ಶಿಕ್ಷೆಯನ್ನು ಒದಗಿಸಬೇಕು ಎಂದು ಜನವಾದಿ ಮಹಿಳಾ ಸಂಘಟನೆ ತೀವ್ರವಾಗಿ ಖಂಡಿಸಿದೆ. ಆ ವ್ಯಕ್ತಿಗೆ ಯಾವುದೇ ಕಾರಣಕ್ಕೆ ರಾಜಕೀಯ ಪಕ್ಷಗಳು ಇದರಲ್ಲಿ ಮಧ್ಯಪ್ರವೇಶ ಮಾಡಬಾರದು ಮತ್ತು ಸರ್ಕಾರ ಇದರ ಬಗ್ಗೆ ಸೂಕ್ತವಾದ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಈ ಕುಟುಂಬಕ್ಕೆ ಒದಗಿಸಬೇಕು ಎಂದು ಒತ್ತಾಯಿಸಿದರು. ಸಂಘದ ಮುಖಂಡರಾದ ರುದ್ರಮ್ಮ ಕಾರ್ಯದರ್ಶಿ, ಖಜಾನ್ಸಿಯಾದ ರೇಣುಕಮ್ಮ ಮತ್ತು ಆಲಂಬಿ ಕಾರ್ಯದರ್ಶಿ ಈರಮ್ಮ, ಜನವಾದಿ ಮಹಿಳಾ ಸಂಘಟನೆ ಮತ್ತು ದೇವದಾಸಿ ಮಹಿಳಾ ಸಂಘಟನೆಯ ಈರಮ್ಮ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಿಸಿ ಊಟ ಕಾರ್ಯದರ್ಶಿಯಾದ ನಾಗಲಕ್ಷ್ಮಿ, ನೀಲಾವತಿ ಮತ್ತು ಲತೀಫ್ ಖಾಜಾ, ಹಾಗೆಯೇ DHS ಮುಖಂಡರುಗಳ ಸಂಘದ ಮುಖಂಡರುಗಳಾದ BL Hiranna ಮತ್ತು CITU ಮುಖಂಡರುಗಳಾದ HB Obaleshappa ಇವರುಗಳು ಸಹ ಮಾತನಾಡಿ ಸರ್ಕಾರಕ್ಕೆ ಮನವಿ ಪತ್ರವನ್ನು ತಹಸೀಲ್ದಾರರ ಮೂಲಕ ಕಳುಹಿಸಿದರು. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಏನೇ ಬರಲಿ, ಒಗ್ಗಟ್ಟಿರಲಿ, ಏನೇ ಬರಲಿ, ಒಗ್ಗಟ್ಟಿರಲಿ. ಜಿಂದಾಬಾದ್ ಜಿಂದಾಬಾದ್
ಸಣ್ಣ ಮಗನು ರೇಪ್ ಮಾಡುವಂತ ಅವನಿಗೆ ಜೈಲು ಶಿಕ್ಷೆ ಆಗಲೇಬೇಕು. ಮಹಿಳಾ ಸಂಘಟನೆಗೆ ಜಯವಾಗಲಿ. ಸಣ್ಣ ಮಗನ ರೇಪ್ ಮಾಡಿದಂತ ಅವನಿಗೆ ಜೈಲು ಶಿಕ್ಷೆ ಆಗಲೇಬೇಕು. ಸಣ್ಣ ಹೆಣ್ಣು ಮಕ್ಕಳನ್ನು ರೇಪ್ ಮಾಡಿದಂತ ಅವನಿಗೆ ಜೈಲು ಶಿಕ್ಷೆ ಆಗಲೇಬೇಕು.
ಮತ್ತೆ ಹೆಣ್ಮಕ್ಳ ಮೇಲೆ ಕಿರುಕುಳ ಆಗುವಂಥದ್ದು ಇದೆಲ್ಲವನ್ನು ಖಂಡಿಸಿ ಒಂದು ಮಹಿಳಾ ದಿನಾಚರಣೆ ನಾವು ಮತ್ತೆ ಆಚರಣೆ ಮಾಡಿದ್ರು ಸಹ ಇದು ಮತ್ತೆ ಒಂದು ಹೊಸ ವಿಚಾರ ಬಯಲಿಗೆ ಬಂದು ಅದು ನಮ್ಮ ಅಕ್ಕಪಕ್ಕದಲ್ಲಿಯೇ ಒಂದು ಮಗುವಿನ ಮೇಲೆ ಇಂಥ ಕ್ರೂರ ಹತ್ಯೆ ಮಾಡಿದಂಥವ್ರಿಗೆ ಇವತ್ತು ನಾವೆಲ್ಲ ಮಹಿಳೆಯರು ಧಿಕ್ಕಾರ ಹೇಳ್ಬೇಕಾಗಿದೆ.
ಹಾಗಾಗಿ ಇದು ಇಂದಿನ ಪ್ರಾರಂಭವಾದ ಹೋರಾಟ. ಮುಂದಿನ ದಿನಗಳಲ್ಲಿ ಇನ್ನೂ ಮಹಿಳೆಯರೆಲ್ಲ ಉಗ್ರವಾದ ಹೋರಾಟವನ್ನ ನಾವು ಮಾಡ್ಬೇಕಾಗ್ತದೆ. ಇವತ್ತಿನ ಹೋರಾಟಕ್ಕೆ ಬಂದಂತ ತಾಲೂಕಿನ CITUನ ಮುಖ್ಯ ಉಪಾಧ್ಯಾಯರಾದಂತ ಓಬೇಶಪ್ಪ ಅವರು ಎಲ್ಲರ ಕುರಿತು ಮಾತಾಡ್ಬೇಕಂತ ಅವರಲ್ಲಿ ಕೇಳ್ತಾ ಇದ್ದೀವಿ.
ಇವತ್ತು ನಮ್ಮ ದೇಶದಲ್ಲಿ ಭಾರತ ಸಂಪ್ರದಾಯ, ಭಾರತೀಯ ಮಕ್ಕಳು ನಾವು ಈ ಭಾರತ ದೇಶದಲ್ಲಿ ಯಾವುದೇ ಒಂದು ಅವಮಾನಕ್ಕೆ ಪಸಿ 7 ವರ್ಷ ಹುಡುಗಿನ ರೇಪ್ ಮಾಡಿದಂಥವ್ರಿಗೆ ಪೋಕ್ಸೋ ಕೇಸ್ ಆದ್ರೆ ಬೇಲ್ ಆಗಬಾರ್ದು ಅವ್ರಿಗೆ. ಇನ್ನೊಬ್ಬರು ದೇಶದಲ್ಲಿ ಇವ್ರು ನೋಡಿ ಇನ್ನೊಬ್ಬರು ಕಲಿತಾರ. ಅದಕ್ಕೆ ರಾಜ್ಯ ಸರ್ಕಾರದಲ್ಲಿ ಅವರು ಮತ್ತೆ ಬಿಜೆಪಿ ಫೋಟೋ ಹಾಕ್ಯಾರ ಅದರಲ್ಲಿ. ಇದು ಎಂತ ಅನ್ಯಾಯ, ನಮ್ಮ ದೇಶಕ್ಕೂ ಅವಮಾನ ಇದು. ದಯವಿಟ್ಟು ಅವ್ರಿಗೆ ಯಾವುದೇ ರೀತಿಯಲ್ಲಿ ಅಂತ ಮಕ್ಕಳು ಇನ್ನೊಬ್ಬರು ಮಾಡಬಾರ್ದಂಗ ಇದ್ರೆ ಅವರಿಗೆ ಜಾಮೀನು ಆಗ್ಲೇಬಾರ್ದು.
ಏನು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡ್ತೈತೆ ಮತ್ತೆ ರೇಪ್ ಮಾಡ್ತೈತೆ, ಆದ್ರೂ ಕೂಡ ಈ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತೈತೆ. ಸರ್ಕಾರಕ್ಕೆ ನಾವು ಇವತ್ತು ಧಿಕ್ಕಾರ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಒಂದು ಕಡೆಗೆ ಈ ದೇಶ ಕರ್ನಾಟಕದಲ್ಲಿ ಸೌಜನ್ಯ ಅಂತೇಳಿ ಆ ಹೆಣ್ಮಕ್ಳು ಹತ್ಯೆ ಮಾಡಿ ಸುಮಾರು 13 ವರ್ಷದಿಂದ ಹೋರಾಟ ನಡೀತಾ ಇದಾವ. ಆದ್ರೆ ಕೂಡ ಮತ್ತೆ ಹಂಗೆ ನಡೀತಾವ ಅಂದ್ರೆ ಈ ಸರ್ಕಾರ ಏನು ಮಾಡ್ತದೆ ಅಂತ ಹೇಳಿ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ಬೇಕಾಗತ್ತೆ ಸ್ನೇಹಿತರೆ. ಇವತ್ತು ಸಿರುಗುಪ್ಪ ತಾಲೂಕದಲ್ಲಿ ಸುಮಾರು ಒಂದು 3-4 ತಿಂಗಳ ಕೆಳಗಡೆ ಒಂದು ಇಬ್ಬರು ಹೆಣ್ಮಕ್ಳು ಇದೇ ತರ ರೇಪ್ ಮಾಡಿ ಒಳ್ಳೆದಲ್ಲಿ ಆದ್ರೆ ಇನ್ನೊಬ್ಬನಿಗೆ ಎಚ್ಚರಿಕೆ ಬರ್ತಂತ ಹೇಳಿ ನಾವು ಇವತ್ತು ಹೇಳ್ತಾ ಇದ್ದೇವೆ. ಇವತ್ತು ಈ ದೇಶದಲ್ಲಿ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಂಗೆ ಆಗ್ಬಿಟ್ಟತೆ. ಸಣ್ಣ ಮಗಲಿದ್ದು ಹಿಡಿದು 60 ವರ್ಷದವರೆಗೂ ಕೂಡ ವಯಸ್ಸಾದ ಹೆಣ್ಮಕ್ಳಿಗೆ ರೇಪ್ ಆತಂದ್ರೆ ಇದು ಎಂತ ರಾಜ್ಯ ಅಂತ ಹೇಳ್ಬೇಕು ಅಂತ ಹೇಳ್ತಾ ಇವತ್ತು ಬಂಧುಗಳೇ, ಇವತ್ತು ಈ ದೇಶದಲ್ಲಿ ಈ ಕರ್ನಾಟಕದಲ್ಲಿ ಕೂಡ ಎಲ್ಲ ಕಡೆಗೆ ಇವತ್ತು ಮಹಿಳಾ ಸಂಘಟನಾ ಇದು ಧರಣಿ ಸ್ಟ್ರೈಕ್ ಮಾಡ್ತಾ ಇದ್ದಾರ. ಅದೇ ರೀತಿ ನಾವು ಕೂಡ ಸಿರುಗುಪ್ಪ ತಾಲೂಕದಲ್ಲಿ ತಹಸೀಲ್ದಾರ್ ದ್ವಾರ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಗೆ ಕೊಡ್ಬೇಕಂತ ಹೇಳ್ತಾ ನಾವು ಇವತ್ತೊಂದು ಮನವಿ ಪತ್ರ ಕೊಡ್ತಾ ಇದ್ದೇವೆ. ಅದೇ ರೀತಿ ಇದು ಈ ತರ ನಡೆದ್ರೆ ಮುಂದೆ ಆ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ ಅಂತ ನಾವು ಎಚ್ಚರಿಕೆ ಕೊಡ್ತಾ ಇವತ್ತು ಮಹಿಳೆಯರಿಗೆ ಏನು ಅವ್ರಿಗೇನು ಕಷ್ಟ ಐತೆ ಅವ್ರಿಗೆಲ್ಲರಿಗೂ ಕೂಡ ಈ ಸರ್ಕಾರ ಎಚ್ಚರಿಕೆ ತಗೋಬೇಕಂತ ಹೇಳ್ತಾ ಇವತ್ತು ನಾವು ಹೇಳ್ತಾ, ನಾವು ದಲಿತ ಹಕ್ಕುಗಳ ಸಂಸ್ಥೆ ನಾನು BL Iranna ಅಂತ ಹೇಳಿ ನನ್ನ ಹೆಸರು, ಅವ್ರಿಗೆ ಇವತ್ತು ನಾನು ಹೆಲ್ಪ್ ಮಾಡಕ್ ಬಂದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಸುಮಾರು ಸಿರುಗುಪ್ಪನೇ ಬಂದ್ ಮಾಡ್ತೇವೆ ಅಂತ ಹೇಳ್ತಾ ನನ್ನ ಮಾತುಗಳು ಇಲ್ಲಿ ಮುಗಿಸಿ.
ಗ್ರಾಮದಾಗ ಆಗಿರಂತ 7 ವರ್ಷ ಮಗುವಿನ ಮೇಲೆ ಎಂಥ ದುರ್ಮಾರ್ಗನ ಕೆಲಸ ಮಾಡಿದ್ದ. ನಾವೇನ್ ಮನುಷ್ಯರ ಅಕ್ಕ ತಂಗಿಯರ ಇದಾರ ಇಲ್ಲ ಅವ್ರ ಮನ್ಯಾಗ.
ನೆರ್ರಿ.
ಅದು ಇದೇ ರೀತಿ ಮಾಡ್ಕೊಂತ ಹೋದ್ರೆ ರಾಜಕಾರಣಿಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡ್ತಾರಂತ ನಮಗೆ ಸ್ವಲ್ಪ ಗೊತ್ತಾತತ್ತೆ. ಅತ್ಯಾಚಾರ ಮಾಡಿದವರಿಗೆ ರಾಜಕಾರಣದವ್ರು ಸ್ವಲ್ಪ ಸಪೋರ್ಟ್ ಮಾಡ್ತಿದ್ದಂಗ ಇದಾರಂತ ನಮ್ಮ ಮನ್ಸಿಗೆ ಆತತ್ತೆ. ಇಲ್ಲೇ ಅಖಂಡವ್ರ ಮೇಲೆ ಯಾಕೆ ಕ್ರಮ ತಗೊಂಡ್ರು? ಒಟ್ಟು ಈಗ ಶಿಕ್ಷೆ ಆಗೈತೆ ಅಂತ ಹೇಳ್ತಾರ. ಒಬ್ರು ನನ್ನಾಗಲ್ ಗಲ ಶಿಕ್ಷೆ ಮಾಡಿದ್ರೆ ಇನ್ನೊಬ್ಬನಿಗೆ ಸ್ವಲ್ಪ ಇದು ಬರ್ತತ್ತೆ. ಇವತ್ತು ಯಾರ ಮಕ್ಕಳು ಅದಂದು ಬರೀ ಇದೇ ರೀತಿ ಚಂಡೂರ್ ಗ್ರಾಮದಾಗ ಒಂದ್ ಹುಡುಗಿ ಇದ್ರಂಗ 6 ವರ್ಷದ ಹುಡುಗಿನ ಹಂಗ ಮಾಡಿ ಸತ್ತಾಗೈತೆ ಅಂತ ಬಿಟ್ಟು ಹೋದ್ರು. ಅದನ್ನ ನಮ್ಮ CPM ಕಡೆಯಿಂದ ನೋಡಿ, ಆ ಹುಡುಗಿನ ನೋಡಿ ಅದು ಶಿಕ್ಷೆ ಆಗಿ ಅದನ್ನ ಸ್ವಲ್ಪ ಎತ್ಕೊಂಡ್ ಹೋಗಿ ತಾಯಿ ಇದ್ರಂಗ ಸಂಘ ಸಂಸ್ಥೆಯರಿಗೆ ಹೇಳಿದ್ಮೇಲೆ ಅವಾಗ ಹೋಗಿ ಅವರು ಬಳ್ಳಾರಿ ಓಪನೆ ಸೇರ್ತಾರೆ. ಇದೇ ರೀತಿ ಆದ್ರೆ ಹೆಂಗ ಇವರು ಪೊಲೀಸ್ ಸ್ಟೇಷನ್ಗಳು ಏನ್ ಮಾಡ್ತಾರ, ಇನ್ನ ಉಳಿದಾರು ಈ ರಾಜಕಾರಣಿ ಏನ್ ಮಾಡ್ತಾರ, ಉಳಿದು ಹೆಂಗ ಇದು ಈ ರೀತಿ ಆದ್ರೆ ನಾವ್ ಹೆಣ್ಮಕ್ಳು ಹೆಂಗ ಬದುಕಕ್ ಸಾಧ್ಯ ಐತಿ? ಇವತ್ತು ನಮ್ಮ ಮಕ್ಳು ಸಾಲಿಗೆ ಹೋಗ್ತಾರ, ಎಲ್ಲಾರು ಸಾಲಿಗೆ ಹೋಗಿ ಬರ್ತಾರ ಅಂಬದು ಏನ್ ಗ್ಯಾರಂಟಿ? ಈ ರೀತಿ ಮಾಡಿದ್ರೆ ಇವ್ರಿಗೆ ಗೊತ್ತಿರ್ತಾರ, ಈ ರೀತಿ ಮಾಡ್ತಾರಲ್ಲ. ಯಾರ ರಾಜಕಾರಣ ಆಗ್ಲಿ ಗೊತ್ತಿದ್ದಾರಾಗ್ಲಿ ಯಾರಾದ್ರೂ ಇದೇ ರೀತಿ ಮಾಡಿದ್ರೆ ಹೆಂಗ ನಾವು ಬದುಕಕ್ ಸಾಧ್ಯ ಐತೆ? ಬಹಳ ಕಷ್ಟ ಐತಿ ಇದು. ನಾವು ಇದೇ ರೀತಿ ಮನೆ ಪತ್ರ ಕೊಟ್ಟು ನಮ್ಮನೆಗೆ ನಾವು ಕೂತ್ಕೊಂಡ್ರೆ ನಡೆಯೋದಿಲ್ಲ ಇದು. ಮುಂದಿನ ದಿನ ನಾವು ಕೂಡ ಹೆಣ್ಮಕ್ಳು ಎಲ್ಲಾರು ಒಕ್ಕಟ್ಟಾಗಿ ಉಗ್ರ ಹೋರಾಟ ಮಾಡಿ ಅವ್ರಿಗೆ ಗಲ ಶಿಕ್ಷೆ ಆಗ್ಬೇಕು. ಬರೇ ಹೋಗಿ ಶಿಕ್ಷೆ ಆದ್ರೆ ಯಾವತನ ಒಂದು ಪಾಣಿ ಕೊಡ್ತಾನ, ಅವ್ರವ್ರು ಆತ ರಾಜಕಾರಣ ಆತ ಸಪೋರ್ಟ್ ಮಾಡ್ತಾನೆ, ಇನ್ನೊಬ್ಬ ರಾಜಕಾರಣ ಆತ ಸಪೋರ್ಟ್ ಮಾಡ್ತಾನ, ಹೊತ್ತಾಗಿ ಅದು ಹೊರಗೆ ಬರ್ತಾನ, ಅದ್ ಏನ್ ಮಾಡ್ತಾನ, ಮಕ್ಕ ತೋರಿಸ್ತಾನ. ಅದು ನಮ್ ಹೆಣ್ಮಕ್ಳ ಗತಿ ಏನು? ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗತ್ತೆ ಹಂಗ? ಆ ಹೆಣ್ಮಕ್ಳು ಮಜಾ ಮಾಡ್ಕೊಂಬರ ಯಾರು? ಅದನ್ನ ಅರ್ಥ ಮಾಡ್ಬೇಕಲ್ಲ ಇವ್ರು. ಅದನ್ನ ಅರ್ಥ ಎಲ್ಲ ಬಂದ್ ಮಾಡ್ಬೇಕಾಗ್ತದ. ಅದೇನ್ ದೂರ ಊರಲ್ಲ, ಇಲ್ಲೇ ಗ್ರಾಮ, ನಡುವೆ ಗ್ರಾಮ, ಬಹಳ ದಿನ ನಾವು ಬಹಳ ಊರಲ್ಲ. ನಾವೆಲ್ಲಾರು ಹಗಲೇ ರಾತ್ರಿ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ. ಅವನಿಗೆ 7 ವರ್ಷದ ಬಾಲಕಿನ ಈ ರೀತಿ ಮಾಡ್ಯಾನಂದ್ರ ಅವ್ನಿಗೆ ಗಲ್ ಶಿಕ್ಷೆ ಆಗ್ಬೇಕು. ಬರೀ ಶಿಕ್ಷೆ ಆಗದಂಗೆಲ್ಲ ಗಲ್ ಶಿಕ್ಷೆ ಆಗ್ಬೇಕು ಅವನಿಗೆ. ನಾವು ನೋಡ್ಬೇಕು ಕಣ್ಣಿಲ್ಲಿ ಹೆಣ್ಮಕ್ಳು. ಹಂಗಾದ್ರೆ ನಾವು ಮುಂದಿನ ದಿನದಲ್ಲ ನಾವು ಇಲ್ಲಿಗೆ ನಿಲ್ತೀವ, ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಎಲ್ಲ ದೇವದಾಸಿ ಮಹಿಳೆಯರ ಸಂಘ, ಅಂಗನವಾಡಿಯವರು, ಬಿಸಿ ಹುಡ್ದವರು, ಜನವಾದ ಮಹಿಳೆಯರ ಸಂಘದವರು, ದುಡಿ ಮಹಿಳೆಯರು ಇನ್ನ ಒಕ್ಕಟ್ಟಾಗಿ ನಾವೇನು ಸದ್ಯ ಹಪ್ಪಳ ಸಪ್ಪಳ ಬಂದೀವಿ. ಈಗ ನಾವು ಮುಂದಿನ ದಿನಗಳು ನಾವಿನ್ನ ದೊಡ್ಡ ಸಂಖ್ಯೆಯಿಂದ ಮಾಡ್ಬೇಕಾಗತ್ತಂತ ನಾನು ಎರಡು ಮಾತು.
ತಾಯಿನೇ, ಆ ಕೂಸುನು ಒಂದ್ ತಾಯಿ, ಹೌದಾ? ಯಾಕಪ್ಪ ಇಂತರ ರೇಪ್ ಕೇಸ್ ಮಾಡ್ತಿದ್ದೀರಿ? ನಿಮ್ಮ ಅಕ್ಕಂಗಿಯರು ಮಾಡ್ಬೇಕು, ಯಾಕೆ ಮಾಡಬಾರ್ದು? ಆ ಪಾಪನ ಬೇಕಿತ್ತ ನಿಮಗ? ಅದು ಹೆಂಗ್ ಮಾಡ್ಯಾರ ಗೊತ್ತದನ? ಅದು ಬಿಜೆಪಿ ಮುಖಂಡನೇ ಅದು, ಮತ್ತಾರು ಅಲ್ಲ. ಎದಕ್ಕಪ್ಪ ಸರ್ಕಾರದವ್ರು ಎದಕ್ಕಪ್ಪ ಹಿಂಗ್ ಮಾಡಕತ್ತೀರಿ? ನ್ಯಾಯ ಕೊಡ್ರಿ ಅಂತ ಕೇಳಿದ್ರೆ ಅನ್ಯಾಯ ಮಾಡ್ತಾ ಹೊಂಟ್ರಲ್ಲ. ಈ ಸರ್ಕಾರ ಏನೂ ಉಪಯೋಗ ಇಲ್ಲ. ಕಾಂಗ್ರೆಸ್ ಆಗ್ಬಹುದು, ಬಿಜೆಪಿ ಆಗ್ಬಹುದು, ಯಾವುದೇ ಆಗ್ಲಿ ನಮ್ಮ ಪಾಪುಗೆ ನ್ಯಾಯ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಆ ಹುಡುಗಿನ ನೋಡಿ ಮಾತಾಡ್ಸ್ಕೊಂಡ್ ಬಂದಿದೀವಿ. ಆ ಹುಡುಗಿ ಬಾಳ ನೋವು ಪಡ್ತಾ ಇದ್ದಾಳ. ಅದು ನೋಡಿ ನಮ್ಗೂ ಕಣ್ಣಂಗ್ ನೀರೇ ಬಂದ್ಬಿಟ್ಟು. ಈ ತರ ಮಾಡ್ತಾರಲ್ಲ ಅವರು ಒಂದ್ ಮನುಷ್ಯರೇನ? ಅವ್ರಿಗೆ ಯಾವಾಗ ಸಿಗ್ತತೆ ನ್ಯಾಯ? ನಮ್ಗೆ ಹುಡುಗರ ಸಲುವಾಗಿ ಆದ್ರೂ ನ್ಯಾಯ ಬೇಕೇ ಬೇಕು ನಮ್ಗೆ. ಹೆಣ್ಣು ಹುಡುಗಿ ಅಂತ ಪರಿ ಈಗ ಮಕ್ಕಳ ಹೊರಗ್ ಬಿಡಕ್ಕೂ ಭಯ ಆಗ್ಬಿಟ್ಟೈತಿ, ಸ್ಕೂಲ್ ಕಳ್ಸಕ್ಕೂ ಭಯನೇ, ಎಲ್ಲಾದ್ರೂ ಹೊರಗಡೆ ಕಳ್ಸಕ್ಕೂ ಭಯನೇ. ಹೆಣ್ಣು ಅಂದ್ರೆ ಅಷ್ಟು ತಾಚ್ಕಾರ ಈ ಜನಕ್ಕ. ತಕ್ಕ ಶಿಕ್ಷೆ ಆಗ್ಲೇಬೇಕು ಅವನಿಗೆ ಮಾತ್ರ. ನಾನು ಎರಡು ಮಾತು ಮುಗಿಸ್ತೀನಿ.
ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಲೇಬೇಕು, ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಲೇಬೇಕು. ರೇಪ್ ಮಾಡಿದಂತ ಹುಡುಗನಿಗೆ ಗಲ್ಲು ಶಿಕ್ಷೆ ಕೊಡಲೇಬೇಕು. ರೇಪ್ ಮಾಡಿದಂತ ಹುಡುಗನಿಗೆ ಗಲ್ಲು ಶಿಕ್ಷೆ ಕೊಡಲೇಬೇಕು. ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಅವರಿಗೆ ಶಿಕ್ಷೆ ಆಗಲೇಬೇಕು. 7 ವರ್ಷದ ಬಾಲಕಿಯ ಮೇಲೆ ಮುಖಂಡ, ಬಿಜೆಪಿ ಮುಖಂಡನಿಗೆ ಶಿಕ್ಷೆ ಆಗಲೇಬೇಕು. ಅವನ ಗಲ್ಲು ಶಿಕ್ಷೆ ಏರಿಸಲೇಬೇಕು. ಆ ಮಗುಗೆ ನ್ಯಾಯ ಸಿಗಲೇಬೇಕು.
ಎಲ್ಲ ನಮ್ಮ ಮಹಿಳಾ ಸೋದರಿ ಸೋದರಿಗೆ ಮತ್ತು ತಾಯಂದರಿಗೆ ನಮಸ್ಕಾರಮ್ಮ. ಈ ಘಟನೆ ಬಗ್ಗೆ ಈಗಾಗಲೇ ನಾವು 2 ಬಾರಿ ಚರ್ಚೆ ಮಾಡಿದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೂ ತಿಳಿಸಿದ್ದೀವಿ. ಈಗಾಗಲೇ ತನಿಖೆ ನಡೀತಾ ಇದೆ. ತಾವೇನು ನಮಗೆ ಬೇಡಿಕೆ ಪತ್ರವನ್ನು ಸಲ್ಲಿಸಿದ್ರಿ, ಸುಮಾರು 6 ಬೇಡಿಕೆ ಪತ್ರವನ್ನು ಈ ದಿನವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡ್ತೀನಿ. ನಿಯಮಾನುಸಾರ ಪರಿಶೀಲಿಸ ಕ್ರಮ ತೆಗೆದುಕೊಳ್ಳೋಕೆ ನಾನು ಮನವಿ ಮಾಡ್ತೀನಿ.
ಸರ್, ಇದು ಕಳಿಸಿದ ನಂತರ ಇದು ಡಿ ಇವರು DC ಸಾರಿಗೆ ನಿಮ್ಮ ಮುಖಾಂತರ ಹೋಗ್ಬೇಕಂತ ಇರೋದು. ನೀವು ಕಳಿಸಿದ್ಮ್ಯಾಗ ನನಗೊಂದು ರಿಸೀವ್ ಕೊಡ್ಬೇಕಾಗುತ್ತೆ.
ನೀವು ಇವತ್ತೇ ಕಾಪಿ ಕಳಿಸಿ, ನಿಮ್ಗೊಂದು ಕಾಪಿ, ನಿಮಗೂ ಕಾಪಿ ಹಾಕಿ. ನಿಮ್ಮ ಅಡ್ರೆಸ್ ಯಾವುದು? ನಾನು ಅಡ್ರೆಸ್ ಮೂಲಕ ಕಳಿಸ್ಬೇಕಲ್ಲ, ನಿಮ್ ಕರೆಕ್ಟ್ ನಿಮ್ಮ ಮೊಬೈಲ್ ನಂಬರನ್ನು ಕಟ್ರಿ, ಬೇಕಾದ್ರೆ ವಾಟ್ಸಪ್ ಹಾಕಿ.
ನಿಮ್ಮ ಅವನಿಗೆ ಬೇಲ್ ಸಿಗಬಾರ್ದು, ಅವನಿಗೆ ಶಿಕ್ಷೆ ಆಗ್ಬೇಕಂತೇಳಿ ಇವತ್ತು ಮಹಿಳಾ ಸಂಘಟನೆಗಳೆಲ್ಲ ಹೋರಾಟ ನಡೆಸ್ತಾ ಇದೆ. ಇದು ಕೇವಲ ನಮ್ದು ಉದಾಹರಣೆಗೆ ಮೌಖಿಕವಾಗಿ ಒಂದು ಮನವಿ ಪತ್ರ ಕೊಡ್ಬೇಕಂತ ಇವತ್ತು ಬಂದಿರೋದು. ಬಟ್ ಅವ್ನಿಗೆ ಏನಾದ್ರು ಮುಂದಿನ ದಿನಗಳಲ್ಲಿ ಶಿಕ್ಷೆ ಆಗದೆ ಇದ್ರೆ ನಮ್ಮ ಮಹಿಳೆಯರ ಹೋರಾಟ ಏನೈತಲ್ಲ ಇನ್ನೂ ಉಗ್ರವಾಗಿ ಹೋರಾಟ. ಇವತ್ತು ಎಲ್ಲ ಒಂದ್ ಕಡೆ ಆಗಿರೋದು ನಾಳೆ ಪ್ರತಿ ಮನೆಗೂ ಪ್ರತಿ ಓಣೆಗೂ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲದೆ ಹಲವಾರು ಕಡೆ ಆಗೋ ಸಂಭವ ಈಗ ಕಾಣಿಸ್ತಾ ಇದೆ. ಈಗ ತಾನೇ ಈಗ ಇಲ್ಲಿ ನಾವು ಇವತ್ತು ಮನವಿ ಪತ್ರ ಕೊಡಕ್ಕಂತ ಬಂದಿದ್ವಿ. ಇಲ್ಲೇ ಇವತ್ತಿನ ಒಂದು ಉದಾಹರಣೆ ಬೆಳಕಿಗೆ ಬಂತು. ರಾಂಪುರದಾಗ 60 ವರ್ಷದ ಮುದುಕ 5 ವರ್ಷದ ಬಾಲಕಿ ಮೇಲೆ ಅಲ್ಲಿ ಅತ್ಯಾಚಾರ ಆಗಿದೆ ಅಂತ ಇಲ್ಲೇ ಈಗ ತಾನೇ ನಾವು ಮನವಿ ಪತ್ರ ಕೊಡಕ್ ಬಂದಾಗ ಇಂಥ ಪ್ರತಿ ಗ್ರಾಮಗಳಲ್ಲಿ ನಡೀತವೆ. ಹೆಣ್ಮಕ್ಳಿಗೆ ಹೆಚ್ಚಿನ ರೀತಿಯಲ್ಲಿ ರಕ್ಷಣೆ ಇಲ್ಲದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಶಾಲೆಗೆ ಹೋಗೋದು, ಹೊರಗೆ ಆಟ ಆಡೋಕೆ ಕಳ್ಸಕ್ ಕೂಡಾಗಿ ಯಾವುದೇ ಒಂದು ಭದ್ರತೆ ಇಲ್ದಂಗೆ ಆಗುತ್ತೆ. ಇದರಿಂದ ನಾವಿನ್ನೂ ಹೆಣ್ಮಕ್ಳು ಇನ್ನೂ ಸ್ಟ್ರಾಂಗ್ ಆಗಿ ಮತ್ತೆ ಹೋರಾಟದ ತಿರುವು ಬೇರೆನೇ ಆಗ್ತತೆ. ಹಂಗಾಗಿ ಇದನ್ನ ಸ್ವಲ್ಪ ಖಂಡಿಸ್ಬೇಕು ನಿಮ್ಮ ಮೂಲಕ ಅಂತ ನಾವು ಕೇಳ್ತಾ ಇದ್ದೀವಿ.
ಖಂಡಿತಮ್ಮ, ಈ ದಿನವೇ ನಾನು ಮಾನ್ಯ ಜಿಲ್ಲಾಧಿಕಾರಿ ಕಳಿಸಿಕೊಡ್ತೀನಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.